ಅತ್ಯಂತ ರಮಣೀಯವಾದ ಶಿವ ತಾಂಡವ ಸ್ತೋತ್ರವನ್ನು ನಾವು ಕಲಿತಾ ಇದ್ದೀವಿ. ಈಗ ಮುಂದಿನ ಶ್ಲೋಕವನ್ನು ಕಲಿಯೋಣ. ಕರಾಲ ಬಾಲಪಟ್ಟಿಕಾ ಕರಾಲ ಬಾಲಪಟ್ಟಿಕಾ ಧಗದ್ಧಗದ್ಧಗಜ್ವಲ ಕರಾಲ ಬಾಲಪಟ್ಟಿಕಾ ದಗದ್ದಗದ್ದಗಜ್ವಲ ಧನಂಜಯಾಹುತೀಕೃತ ಧನಂಜಯಾಹುತೀಕೃತ ಪ್ರಪಂ ಪ್ರಚಂಡ ಪಂಚಸಾಯಕೆ ಪ್ರಚಂಡ ಪಂಚಸಾಯಕೆ ಕರಾಲ ಬಾಲಪಟ್ಟಿಕಾದಗದ್ದಗದ್ದಗಜ್ವಲ ಧನಂಜಯಾಹೃತೀಕೃತ ಪ್ರಚಂಡ ಪಂಚಸಾಯಕೆ ಧರಾಧರೇಂದ್ರ ನಂದಿನಿ ಧರಾಧರೇಂದ್ರ ನಂದಿನಿ ಕುಚಾಗ್ರಚಿತ್ರಪತ್ರಕ ಕುಚಾಗ್ರಚಿತ್ರಪತ್ರಕ ಧರಾಧರೇಂದ್ರ ನಂದಿನಿ ಕುಚಾಗ್ರಚಿತ್ರಪತ್ರಕ ಪ್ರಕಲ್ಪನೈಕಶಿಲ್ಪಿನಿ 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 ತ್ರಿಲೋಚನೆ ರತಿರ್ಮಮ ತ್ರಿಲೋಚನೆ ರತಿರ್ಮಮ ಧರಾಧರೇಂದ್ರ ನಂದಿನಿ ಕುಚಾಗ್ರಚಿತ್ರಪತ್ರಕ ಪ್ರಕಲ್ಪನೈಕಶಿಲ್ಪಿನಿ ತ್ರಿಲೋಚನೆ ರತಿರ್ಮಮ. ಇನ್ನೊಂದ್ಸಲ ಅಭ್ಯಾಸ ಮಾಡೋಣ. ಕರಾಲ ಬಾಲಪಟ್ಟಿಕಾದ ಗದ್ದ ಗದ್ದ ಗಜ್ವಲ ಧನಂಜಯಾಹುತೀಕೃತ ಪ್ರಚಂಡ ಪಂಚಸಾಯಕೆ ಧರಾಧರೇಂದ್ರ ನಂದಿನಿ ಕುಚಾಗ್ರಚಿತ್ರಪತ್ರಕ ಪ್ರಕಲ್ಪನೈಕ ಶಿಲ್ಪಿನಿ ತ್ರಿಲೋಚನೆ ರತಿರ್ಮಮ. ಈ ಶ್ಲೋಕದಲ್ಲಿ ಶಿವ ತನ್ನ ಮಹಾ ತಾಂಡವ ನೃತ್ಯವನ್ನು ಮಾಡ್ತಾನೆ ಅಂತ ವರ್ಣಿಸಲಾಗತ್ತೆ. ಅವನು ನೃತ್ಯ ಮಾಡ್ತಾ ಇದ್ದರೆ ಅವನ ಹಣೆಯ ಮೇಲೆ ಭಯಾನಕ ಶಬ್ದದಿಂದ ಅಗ್ನಿ ಉರಿತಾ ಇದೆ. ಅದು ಧಗಡ್ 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 ಅಂತ ಉರಿತಾ ಇದೆ ಅಂತ ಒಂದು ಹೇಳ್ತಾ ಇದ್ದಾನೆ. ಅಂದರೆ ಶಿವನ ಹಣೆ ದಗ ದಗ ಧ್ವನಿಯಿಂದ ಉರಿತಾ ಇದೆ, ಆ ರೀತಿ ಕೇಳಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ. ಇದರಲ್ಲಿ ಮನ್ಮಥ ಅವನ ಐದು ಬಾಣಗಳನ್ನು ಅಗ್ನಿಗೆ ಅರ್ಪಿಸಿದ ಅಂತ ಹೇಳ್ತಾರೆ. ಅಂದರೆ ಎಲ್ಲರೂ ಹೇಳೋದೇನಪ್ಪ ಅಂದರೆ ಶಿವನ ಮೂರನೇ ಕಣ್ ತೆಗೆದಾಗ ಕಾಮದೇವ ಸುಟ್ಟು ಹೋದ, ಶಿವ ಕಾಮದೇವನನ್ನು ಸುಟ್ಬಿಟ್ಟ ಅಂತ ಹೇಳ್ತಾರಲ್ಲ. ಆದರೆ ಇಲ್ಲಿ ಹೇಳ್ತಾ ಇರೋದೇನು ಅಂದರೆ ಐದು ಬಾಣಗಳು ಅಂದರೆ ಕಾಮದೇವ, ಮನ್ಮಥ, ಅವನ ಬಾಣಗಳು ಆ ಶಿವನ ಅಗ್ನಿಗೆ ಅರ್ಪಣೆಯಾಯಿತು ಅಂತ ಹೇಳ್ತಾ ಇದ್ದಾನೆ. ಎಷ್ಟು ಚೆನ್ನಾಗಿ ರಾವಣ ಒಂದು ವರ್ಣನೆಯನ್ನ ಮಾಡ್ತಾ ಇದ್ದಾನೆ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಒಂದು ಪರಾಕ್ರಮಶಾಲಿಯ ತ್ಯಾಗವನ್ನ ಪ್ರದರ್ಶಿಸಿದ ಭಯಾನಕ ಬೆಂಕಿ ಅಂತ ಹೇಳ್ತಾನೆ. ಈ ಮಹಾನ್ ತಾಂಡವ ನೃತ್ಯದ ಹೆಜ್ಜೆಗಳು ವಿವಿಧ ಚಿತ್ರಗಳನ್ನೇ ಹೇಳ್ಬೋದು, ಅಷ್ಟು ರೀತಿಯಲ್ಲಿ ಚಿತ್ರಿಸ್ಬೋದು. ಇಲ್ಲಿ ರಾವಣ ಒಂದು ಕಲಾವಿದನ ರೀತಿಯಲ್ಲಿ ಕೂಡಿ ಮೂರು ಕಣ್ಣಿನ ಶಿವ ಈ ತಾಂಡವ ಆಡ್ತಾ ಇರೋದನ್ನ ನೋಡಿ ನನ್ನ ಮನಸ್ಸು ಬಹಳ ಸಂತೋಷವಾಗಿದೆ ಅಂತ ಹೇಳ್ತಾನೆ. ಮತ್ತೆ ಪರ್ವತ ರಾಜನ ಮಗಳು ಯಾರು ಅವಳು? ದೇವಿ ಪಾರ್ವತಿ. ಆ ಪಾರ್ವತಿ ದೇವಿಯ ಅಲಂಕಾರಿಕ ಗೆರೆಗಳನ್ನ ಗುರುತಿಸುವ ಏಕೈಕ ಕಲಾವಿದ ಯಾರು? ಶಿವ. ಅಂತಹ ಏಕೈಕ ಕಲಾವಿದನಾದ ಶಿವನಿಗೆ ನನ್ನ ನಮಸ್ಕಾರಗಳು ಅಂತ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ.